ಹಿಂದಿ ತ್ರಿಭಾಷಾ ಸೂತ್ರ ಹೇರಿಕೆ ವಿರೋಧಿಸುವಂಥ ನೆಪದಲ್ಲಿ 20 ವರ್ಷಗಳಿಗೂ ಹೆಚ್ಚು ಕಾಲದ ನಂತರ Uddhav Thackeray ಮತ್ತು Raj Thackeray ಮೊದಲ ಬಾರಿಗೆ ಒಗ್ಗಟ್ಟಾಗ್ತಾ ಇರೋದು ಮಹಾರಾಷ್ಟ್ರ ರಾಜಕೀಯದಲ್ಲಿ ಏನನ್ನ ಸೂಚಿಸುತ್ತೆ? ಮರಾಠಿ ವರ್ಸಸ್ ಹಿಂದಿ ಭಾಷಾ ವಿವಾದ ಕೇವಲ ಕಿಡಿನ ಅಥವಾ ರಾಜ್ಯದಲ್ಲಿ ದೊಡ್ಡ BJP ವಿರೋಧಿ ರಂಗ ರಚನೆ ಆಗ್ತಾ ಇದೆಯಾ? ಠಾಕ್ರೆ ಸಹೋದರ ಸಿಬ್ಬಂದಿಗಳ ನಡುವಿನ ಈ ಅಪರೂಪದ ಒಗ್ಗಟ್ಟು ಮರಾಠಿ ಗುರುತಿನ ವೇದಿಕೆಗೆ ಹೊಸ ಹುಟ್ಟಾಗಿ BJP ಯನ್ನ ಹಿಮ್ಮೆಟ್ಟಿಸಬಹುದಾ? 2025ರ ಬಿಎಂಸಿ ಚುನಾವಣೆಗೂ ಮುನ್ನ ಮರಾಠಿ ಮತದಾರರನ್ನ ಮತ್ತೆ ಸಜ್ಜುಗೊಳಿಸೋದಿಕ್ಕೆ ಭಾಷಾ ವಿಷಯ ಅಸ್ತ್ರ ಆಗ್ತಾ ಇದೆಯಾ? ಜುಲೈ ಪ್ರತಿಭಟನಾ ಮೆರವಣಿಗೆ ಮಹಾರಾಷ್ಟ್ರದ ರಾಜಕೀಯ ನಿರೂಪಣೆಯಲ್ಲಿ ಮಹತ್ವದ ತಿರುವಾಗ್ಲಿದೆಯಾ? ಚುನಾವಣಾ ಅಕ್ರಮದ ಆರೋಪ ಇರುವ ಮಹಾರಾಷ್ಟ್ರದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ವಿಡಿಯೋದ ಬಗ್ಗೆ ಅಥವಾ ಈ ವಿಷಯದ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಮಹಾರಾಷ್ಟ್ರದಲ್ಲಿ ಹಿಂದಿ ಹೇರಿಕೆ ವಿರುದ್ಧದ ಅಸಮಾಧಾನದ ಕೂಗು ಹೆಚ್ಚಾಗ್ತಾ ಇದ್ದು, ಈಗ ಇದು Uddhav Thackeray ಮತ್ತೆ Raj Thackeray ಒಂದಾಗೋದಿಕ್ಕೆ ವೇದಿಕೆ ಆಗ್ತಾ ಇರುವ ಕಾಣಿಸ್ತಾ ಇದೆ. ಇಬ್ರು ಮರಾಠಿ ಭಾಷೆಯ ಕಾರಣಕ್ಕಾಗಿ ಮತ್ತೆ ಈಗ ಒಂದಾಗ್ತಾ ಇದ್ದಾರೆ. ಸೋದರ ಸಂಬಂಧಿಗಳಾಗಿರುವಂತಹ ಶಿವಸೇನಾ ಅಂದ್ರೆ UBT ಮುಖ್ಯಸ್ಥ Uddhav Thackeray ಮತ್ತೆ MNS ಅಧ್ಯಕ್ಷ Raj Thackeray ಇಬ್ರೂ ಕೂಡ ರಾಜಕೀಯದಲ್ಲಿ ತದ್ವಿರುದ್ಧ ದಿಕ್ಕುಗಳಾಗಿ ಹೋಗಿದ್ರು. ಆದ್ರೆ ಈಗ ಅವರು ರಾಜ್ಯದಲ್ಲಿ ಹಿಂದಿ ಹೇರಿಕೆ ವಿರುದ್ಧ ಮರಾಠಿ ಭಾಷೆಯ ಕಾರಣದಿಂದಾಗಿ ಒಗ್ಗೂಡ್ತಾ ಇರೋದು ಕಾಣ್ತಾ ಇದೆ. 2 ದಶಕಗಳಿಗೂ ಹಿಂದಿನ ಒಂದು ಸಂದರ್ಭವನ್ನ ನಾವಿಲ್ಲಿ ಗಮನಿಸಬೇಕು. ಜನವರಿ 30, 2003ರಂದು ಮಹಾಬಲೇಶ್ವರದಲ್ಲಿ ಶಿವಸೇನೆ ಸಮಾವೇಶ ನಡೀತಾ ಇತ್ತು. Raj Thackeray ವೇದಿಕೆ ಮೇಲೆ ಬಂದ್ರು. Uddhav Thackeray ಶಿವಸೇನೆಯ ಕಾರ್ಯಾಧ್ಯಕ್ಷರಾಗ್ತಾರೆ ಅಂತ ಅವರು ಘೋಷಿಸಿದ್ರು. ಭವಿಷ್ಯದಲ್ಲಿ ಈ ನಿರ್ಧಾರವನ್ನ ತಮ್ಮ ದೊಡ್ಡ ತಪ್ಪು ಅಂತ Raj Thackeray ಕರೆದ್ರು ಅನ್ನೋದು ಬೇರೆ ವಿಚಾರ. ರಾಜ್ ಯಾವಾಗ್ಲೂ ಉಗ್ರ ಮತ್ತೆ ಭಾವೋದ್ರಿಕ್ತ ಭಾಷಣಗಳನ್ನ ಮಾಡ್ತಾ ಇದ್ರು. ಶಿವಸೇನೆ ಕಾರ್ಯಕರ್ತರು ಇದಕ್ಕೆ ಒಗ್ಗೂಡಿಕೊಂಡಿದ್ರು. ಇದಕ್ಕೆ ವಿರುದ್ಧವಾಗಿ Uddhav Thackeray ಶಾಂತ ಸಂಘಟಕರಾಗಿದ್ರು. ಠಾಕ್ರೆ ಅವರ ಆಪ್ತರಿಗೆ ಉದ್ಧವ್ ಸೇನಾ ಮುಖ್ಯಸ್ಥರ ಮಗ ಅಂತ ತಿಳಿದಿತ್ತು. ಅವರು ಪರಂಪರೆಗೆ ಸ್ವಾಭಾವಿಕ ಹಕ್ಕುದಾರರಾಗಿದ್ರು. ಆದ್ರಿಂದ ಅವ್ರ ಸುತ್ತ ಯಾವಾಗ್ಲೂ ಒಂದು ಗುಂಪು ಉಳಿತು. ಇಬ್ರು ತಮ್ಮದೇ ಆದಂತಹ ವಿಭಿನ್ನ ರಾಜಕೀಯ ಶೈಲಿಯನ್ನ ಹೊಂದಿದ್ರು. ಇಬ್ರು ತಮ್ಮದೇ ಆದಂತಹ ಬಣಗಳನ್ನ ಹೊಂದಿದ್ರು. ಅವರಿಗೆ ಅವರದೇ ಆದಂತಹ ಬೆಂಬಲಿಗರಿದ್ರು. ಅದಾದ ನಂತರ ಇಬ್ಬರ ಹಾದಿಗಳು ಬೇರೆ ಬೇರೆ ಆದ್ವು. ಹಾಗೆ 20 ವರ್ಷಗಳ ಕಾಲ ಮತ್ತೆ ಒಟ್ಟಿಗೆ ಅವ್ರು ಬರಲೇ ಇಲ್ಲ. ಉದ್ಧವ್ ಮತ್ತೆ ರಾಜ್ ಮಹಾರಾಷ್ಟ್ರದ ರಾಜಕೀಯದ ಎರಡು ಧ್ರುವಗಳಾದ್ರು. ಆದ್ರೆ ಮಹಾರಾಷ್ಟ್ರ ರಾಜಕೀಯದಲ್ಲಿ ಅಸಾಧ್ಯವಾದುದು ಯಾವುದೂ ಇಲ್ಲ. ಹಾಗಾದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ, ರಾಜ್ ಮತ್ತೆ Uddhav Thackeray ಅವರನ್ನ ಒಟ್ಟಿಗೆ ಸೇರಿಸ್ತಾ ಇರುವಂತಹ ಆ ವಿಷಯ ಯಾವುದು? ಈ ಒಗ್ಗೂಡುವಿಕೆ ಮಹಾರಾಷ್ಟ್ರದ ರಾಜಕೀಯದಲ್ಲೂ ಬದಲಾವಣೆ ಕಾರಣ ಆಗತ್ತಾ? ಮಹಾರಾಷ್ಟ್ರದ ಸರ್ಕಾರಿ ಶಾಲೆಗಳಲ್ಲಿ ಈಗ ಮರಾಠಿ ಮತ್ತೆ ಇಂಗ್ಲಿಷ್ ಜೊತೆಗೆ ಹಿಂದಿಯನ್ನ ಮೂರನೇ ಭಾಷೆಯಾಗಿ ಕಲಿಸಲಾಗತ್ತೆ. ಇದಕ್ಕೂ ಮೊದಲು ಮರಾಠಿ ಮತ್ತೆ ಇಂಗ್ಲಿಷ್ ಅನ್ನುವಂಥ ಎರಡು ಭಾಷೆಗಳನ್ನ ಮಾತ್ರ ಕಲಿಸೋದು ಕಡ್ಡಾಯ ಆಗಿತ್ತು. ಏಪ್ರಿಲ್ 16, 2025ರಂದು ದೇವೇಂದ್ರ ಫಡ್ನವೀಸ್ ನೇತೃತ್ವದ ಮಹಾರಾಷ್ಟ್ರ ಸರ್ಕಾರ ಹಿಂದಿಯನ್ನ ಮೂರನೇ ಭಾಷೆಯಾಗಿ ಸೇರಿಸೋದಕ್ಕೆ ನಿರ್ಧಾರ ಮಾಡಿತು. ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಅನುಷ್ಠಾನದ ಅಡಿಯಲ್ಲಿ ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಆದರೆ ಈ ನಿರ್ಧಾರಕ್ಕೆ ರಾಜ್ಯದ ವಿರೋಧ ಪಕ್ಷಗಳು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ವು. ಆದೇಶ ಬಂದ ತಕ್ಷಣನೇ ಈ ನಿರ್ಧಾರದ ವಿರುದ್ಧ ಪ್ರತಿಭಟನೆಗಳು ಕೂಡ ಶುರುವಾದವು. ಇದನ್ನ ಮರಾಠಿಯ ಮೇಲೆ ಹಿಂದಿ ಹೇರಿಕೆಯ ನಿರ್ಧಾರ ಅಂತ ಆಕ್ಷೇಪಿಸಲಾಯಿತು. ಇಲ್ಲಿ ಇನ್ನೂ ವಿಶೇಷವಾಗಿ ಶಿವಸೇನಾ UBT ಮುಖ್ಯಸ್ಥ Uddhav Thackeray ಮತ್ತೆ ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಮುಖ್ಯಸ್ಥ Raj Thackeray ಈ ನಿರ್ಧಾರದ ಬಗ್ಗೆ ತೀವ್ರ ಅಸಹನೆಯನ್ನು ತೋರಿದ್ರು. ಅವರಿಬ್ಬರು ಕೂಡ ಇದು ಮರಾಠಿಯ ಮೇಲೆ ಹಿಂದಿಯನ್ನ ಹೇರುವಂಥ ಮತ್ತೆ ಮರಾಠಿಯನ್ನ ದುರ್ಬಲಗೊಳಿಸುವಂಥ ನಿರ್ಧಾರ ಅಂತ ಟೀಕೆ ಮಾಡಿದ್ರು. ಮುಖ್ಯಮಂತ್ರಿ ಫಡ್ನವೀಸ್ ತಮ್ಮ ನಿರ್ಧಾರವನ್ನ ಸಮರ್ಥಿಸಿಕೊಂಡ್ರು. ಮರಾಠಿ ಬದಲಿಗೆ ಹಿಂದಿಯನ್ನ ತರ್ತಾ ಇಲ್ಲ ಅಂತ ಅವ್ರು ಹೇಳಿದ್ರು. ಹಿಂದಿ ಅಂತ ಭಾರತೀಯ ಭಾಷೆಗಳನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ, ಆದ್ರೆ ಇಂಗ್ಲಿಷ್ ಅನ್ನ ಹೊಗಳ್ತೀವಿ ಅನ್ನೋದು ಆಶ್ಚರ್ಯಕರವಾಗಿದೆ ಅಂತ ಕೂಡ ಫಡ್ನವೀಸ್ ಅವರು ಹೇಳಿದ್ರು. ವಿರೋಧ ಪಕ್ಷಗಳ ತೀವ್ರ ವಿರೋಧದ ನಂತರ ಸರ್ಕಾರ ಈ ನಿರ್ಧಾರದಲ್ಲಿ ತಿದ್ದುಪಡಿಯನ್ನ ಮಾಡಿದೆ. ಹಿಂದಿ ಇನ್ನು ಮುಂದೆ ಕಡ್ಡಾಯ ಆಗೋದಿಲ್ಲ ಅಂತ ಹೊಸ ಆದೇಶದಲ್ಲಿ ಹೇಳಲಾಗಿದೆ. ವಿದ್ಯಾರ್ಥಿಗಳು ಹಿಂದಿಯನ್ನ ಹೊರತುಪಡಿಸಿ ಬೇರೆ ಭಾರತೀಯ ಭಾಷೆಯನ್ನ ಕಲಿಯುವಂತಹ ಆಯ್ಕೆಯನ್ನ ಹೊಂದಿರ್ತಾರೆ. ಶಾಲೆಯಲ್ಲಿ ಒಂದೇ ತರಗತಿಯ ಕನಿಷ್ಠ 20 ವಿದ್ಯಾರ್ಥಿಗಳು ಅಂಥ ವಿನಂತಿಯನ್ನ ಮಾಡಿದ್ರೆ ಅವರಿಗೆ ಬೇರೆ ವಿಷಯ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇರುತ್ತೆ ಅಂತ ಹೊಸ ಆದೇಶದಲ್ಲಿ ಹೇಳಲಾಗಿದೆ. ಆದ್ರೆ ಈ ನಿರ್ಧಾರದ ಹೊರತಾಗಿನೂ ಹಿಂದಿಯನ್ನ ವಿರೋಧಿಸುವಂತ ನಾಯಕರ ಕೋಪ ಏನು ಕಡಿಮೆ ಆಗಿಲ್ಲ. ಮರಾಠಿಯೇತರ ಭಾಷಿಕರನ್ನ ಥಳಿಸೋದಿಕ್ಕಾಗಿ ಹೆಚ್ಚು ಸುದ್ದಿಯಾಗುವಂತ ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಇದರ ವಿರುದ್ಧ ಎಲ್ಲೆಡೆ ಬ್ಯಾನರ್ಗಳನ್ನು ಹಾಕಿದೆ. ನಾವು ಹಿಂದೂಗಳು, ಹಿಂದಿ ಅಲ್ಲ ಅಂತ ಆ ಪೋಸ್ಟರ್ಗಳಲ್ಲಿ ಬರೆಯಲಾಗಿದೆ. MNS ಮುಖ್ಯಸ್ಥ Raj Thackeray ಇದನ್ನ ಮರಾಠಿ ಸಂಸ್ಕೃತಿಯ ಮೇಲಿನ ದಾಳಿ ಅಂತ ಕರೆದಿದ್ದಾರೆ. ಶಾಲೆಗಳಲ್ಲಿ ಹಿಂದಿ ಕಲಿಯೋದಕ್ಕೆ ಬಿಡೋದಿಲ್ಲ ಮತ್ತೆ ಹಿಂದಿ ಪುಸ್ತಕಗಳನ್ನ ಮಾರಾಟ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಅವ್ರು ಎಚ್ಚರಿಸಿದ್ದಾರೆ. ಮರಾಠಿ ಹಿತಾಸಕ್ತಿಗಳು ಮತ್ತೆ ಹಿಂದಿ ವಿರೋಧಿ ರಾಜಕೀಯದ ಮೂಲಕ Raj Thackeray ಬೇರೆ ಲಾಭ ಮಾಡ್ಕೊಳ್ಬಹುದು ಅಥವಾ ಅಂಥದ್ದೇನು ಆಗದೇನೂ ಇರಬಹುದು. ಆದ್ರೆ ಅವರು ಖಂಡಿತವಾಗಿಯೂ ತಮ್ಮ ಕುಟುಂಬ ಮತ್ತೆ ಮೂಲ ಸಂಘಟನೆ ಶಿವಸೇನೆಯ ಬೆಂಬಲವನ್ನ ಪಡಿತಾ ಇದ್ದಾರೆ. ಸಹೋದರ ಉದ್ಧವ್ ಅವರೊಂದಿಗೆ 2 ದಶಕಗಳಿಂದ ನಡೀತಾ ಇರುವಂತಹ ಹೋರಾಟ ಕೊನೆಗೊಳ್ಳೋದಿಕ್ಕೆ ಈಗ ಈ ಮರಾಠಿ ನೆಪಾನೆ ಒಂದು ದಾರಿಯಾಗಬಹುದು. ಏಪ್ರಿಲ್ನಲ್ಲಿ ಇಬ್ಬರು ಸಹೋದರರು ಹಿಂದಿ ವಿರೋಧಿ ವಿಷಯದ ಬಗ್ಗೆ ಒಟ್ಟಿಗೆ ಬರುವಂತಹ ಸೂಚನೆಯನ್ನ ನೀಡಿದ್ರು. ಸಂದರ್ಶನವೊಂದರಲ್ಲಿ Raj Thackeray ವಿಶಾಲ ಹಿತಾಸಕ್ತಿಗಾಗಿ ಒಗ್ಗಟ್ಟಿನಿಂದ ಹೋರಾಡೋದ್ರ ಬಗ್ಗೆ ಮಾತಾಡಿದ್ರು. ಮರಾಠಿ ಮಾನುಸ್ಗಳ ವಿಶಾಲ ಹಿತಾಸಕ್ತಿಗಾಗಿ ಒಂದಾಗೋದು ಕಷ್ಟದ ಕೆಲಸ ಅಲ್ಲ ಅಂತ ಅವ್ರು ಹೇಳಿದ್ರು. ಇನ್ನು ಇದಕ್ಕೆ ಪ್ರತಿಕ್ರಿಯೆಯಾಗಿ Uddhav Thackeray ಕೂಡ ಪಾಸಿಟಿವ್ ಆದಂತಹ ಸಂಕೇತಗಳನ್ನ ನೀಡಿದ್ರು. ಇನ್ನು ಸಣ್ಣ ಪುಟ್ಟ ಸಮಸ್ಯೆಗಳು ಮತ್ತೆ ಭಿನ್ನಾಭಿಪ್ರಾಯಗಳನ್ನ ಕಡೆಗಣಿಸೋದಕ್ಕೆ ನಾವು ರೆಡಿ ಇದೀವಿ ಅಂತ ಅವ್ರು ಹೇಳಿದ್ರು. ಈಗ ಇಬ್ಬರೂ ಸಹೋದರರು ಒಟ್ಟಾಗಿ ಹಿಂದಿ ವಿರುದ್ಧ ಜಂಟಿ ಮೆರವಣಿಗೆಯನ್ನ ನಡೆಸಲಿದ್ದಾರೆ. ಈ ರ್ಯಾಲಿಯನ್ನ ಜುಲೈ 5ರಂದು ನಡೆಸಲಾಗ್ತಾ ಇದೆ. ಇನ್ನು ಈ ಹಿಂದೆ ರಾಜ್ ಜುಲೈ 6ರಂದು ವಿರಾಟ್ ಮೋರ್ಚಾ ನಡೆಸೋದಾಗಿ ಘೋಷಣೆ ಮಾಡಿದ್ರು. ಜುಲೈ 7ರಂದು ಆಜಾದ್ ಮೈದಾನದಲ್ಲಿ ನಡೆಯಲಿರುವಂತಹ ಪ್ರತಿಭಟನೆಯನ್ನ ಬೆಂಬಲಿಸೋದಾಗಿ ಉದ್ಧವ್ ಅವರು ಘೋಷಿಸಿದ್ರು. ಆದ್ರೆ ಈಗ ಇಬ್ಬರೂ ಸಹೋದರರು ಜುಲೈ 5ರಂದು ಒಟ್ಟಾಗಿ ರ್ಯಾಲಿ ನಡೆಸೋದಾಗಿ ಘೋಷಣೆ ಮಾಡಿದ್ದಾರೆ. ಶಿವಸೇನೆ UBT ಸಂಸದ ಮತ್ತೆ ವಕ್ತಾರ ಸಂಜಯ್ ರಾವತ್ ಎಕ್ಸ್ ನಲ್ಲಿ ಬರೆದಿರುವಂತಹ ಪೋಸ್ಟ್ ನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಹಿಂದಿ ಹೇರಿಕೆ ವಿರುದ್ಧ ಇಬ್ಬರೂ ನಾಯಕರು ಒಟ್ಟಾಗಿ ಪ್ರತಿಭಟಿಸಲಿದ್ದಾರೆ ಅಂತ ಹೇಳಿದ್ದಾರೆ.
Uddhav Thackeray ಮತ್ತೆ Raj Thackeray ಒಟ್ಟಿಗೆ ಇರುವಂತಹ ಚಿತ್ರವನ್ನ ಕೂಡ ರಾವತ್ ಹಂಚಿಕೊಂಡಿದ್ದಾರೆ. ಮಹಾರಾಷ್ಟ್ರದ ಶಾಲೆಗಳಲ್ಲಿ ಹಿಂದಿ ಹೇರಿಕೆ ವಿರುದ್ಧ ಒಗ್ಗಟ್ಟಿನ ಪ್ರತಿಭಟನೆಯನ್ನು ನಡೆಸಲಾಗುವುದು ಅಂತ ಅವ್ರು ಬರೆದಿದ್ದಾರೆ. Raj Thackeray ಅವರನ್ನ ಕರೆದು ಒಂದೇ ವಿಷಯದ ಕುರಿತು ಎರಡು ಪ್ರತ್ಯೇಕ ರ್ಯಾಲಿಗಳ ಬದಲಿಗೆ ಜಂಟಿ ಪ್ರತಿಭಟನೆಗಳ ಬಗ್ಗೆ ಮಾತಾಡಿದ್ರು. Uddhav Thackeray ಇದಕ್ಕೆ ಒಪ್ಕೊಂಡ್ರು ಮತ್ತೆ ಜುಲೈ 5ರಂದು ಜಂಟಿ ಪ್ರತಿಭಟನೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು ಅಂತ ಸಂಜಯ್ ರಾವತ್ ಹೇಳಿದ್ದಾರೆ. ಇಬ್ಬರೂ ಸಹೋದರರು ಒಟ್ಟಿಗೆ ಬಂದಿದ್ರ ಬಗ್ಗೆ MNS ನಾಯಕರು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇದನ್ನ ಸಂಯುಕ್ತ ಮಹಾರಾಷ್ಟ್ರ ಆಂದೋಲನ 2.0 ಅಂತ ಅವ್ರು ಕರೆದಿದ್ದಾರೆ. ಮರಾಠಿ ಮಾತನಾಡುವ ಮಹಾರಾಷ್ಟ್ರ ರಾಜ್ಯ ರಚನೆಗಾಗಿ 50ರ ದಶಕದಲ್ಲಿ ಸಂಯುಕ್ತ ಮಹಾರಾಷ್ಟ್ರ ಆಂದೋಲನವನ್ನ ನಡೆಸಲಾಗಿತ್ತು. ರಾಜ್ ಮತ್ತೆ ಉದ್ಧವ್ ಅವರ ಅಜ್ಜ ಪ್ರಬೋಧಕರ್ ಠಾಕ್ರೆ ಅವರು ಇದರಲ್ಲಿ ಭಾಗಿಯಾಗಿದ್ರು. ಶಿವಸೇನೆ ಸ್ಥಾಪನೆಯ ಹಿಂದೆ ಈ ಚಳುವಳಿ ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಕಳೆದ 2 ದಶಕಗಳಲ್ಲಿ ದಾಯಾದಿ ಸಹೋದರರಾದಂಥ ರಾಜ್ ಮತ್ತೆ ಉದ್ಧವ್ ಇಬ್ರು ರಾಜಕೀಯ ವೇದಿಕೆಯಲ್ಲಿ ಒಟ್ಟಿಗೆ ಕಾಣಿಸ್ಕೊಳ್ತಾ ಇರೋದು ಇದೇ ಮೊದಲು. 2005ರ ನವೆಂಬರ್ 27ರಂದು ಶಿವಸೇನೆಗೆ ರಾಜೀನಾಮೆ ನೀಡಿದ ನಂತರ ಕೆಲ ಕುಟುಂಬ ಕಾರ್ಯಕ್ರಮಗಳನ್ನು ಹೊರತುಪಡಿಸಿ ರಾಜ್ ಮತ್ತೆ ಉದ್ಧವ್ ಯಾವತ್ತಿಗೂ ಕೂಡ ಒಟ್ಟಿಗೆ ಕಾಣಿಸ್ಕೊಳ್ಳಿಲ್ಲ. Raj Thackeray ಬೇರ್ಪಟ್ಟಾಗಲೂ ಅವರ ಬೆಂಬಲಿಗರು ಶಿವಸೇನಾ ಕಚೇರಿಗಳನ್ನು ಧ್ವಂಸಗೊಳಿಸಿದ್ರು. ರಾಜ್ ಮನವೊಲಿಸೋದಕ್ಕೆ ಬಂದಂತಹ ಸಂಜಯ್ ರಾವತ್ ಮೇಲೂ ಕೂಡ ದಾಳಿ ನಡೆಸಲಾಯಿತು. 2006ರ ಆರಂಭದಲ್ಲಿ Raj Thackeray ತಮ್ಮದೇ ಆದಂತಹ ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಅನ್ನುವಂಥ ಒಂದು ಪಕ್ಷವನ್ನ ಸ್ಥಾಪಿಸಿದ್ರು. ರಾಜ್ ಕೂಡ ತಮ್ಮ ಚಿಕ್ಕಪ್ಪ ಬಾಳ್ ಠಾಕ್ರೆ ಅವರ ಮಾರ್ಗವನ್ನ ಅನುಸರಿಸಿದ್ರು. ಕಾರ್ಯಕರ್ತರ ಮೇಲೆ ಅವರಿಗೆ ಬಲವಾದಂತ ಹಿಡಿತಾ ಇದೆ. ಅವರನ್ನ ಬಾಳ್ ಠಾಕ್ರೆ ಅವರ ಸಂಭಾವ್ಯ ಉತ್ತರಾಧಿಕಾರಿ ಅಂತ ಕೂಡ ಪರಿಗಣಿಸಲಾಗಿತ್ತು. 30 ಜನವರಿ 2003ರ ಬೆಳಿಗ್ಗೆ ಮಹಾಬಲೇಶ್ವರದಲ್ಲಿ ಶಿವಸೇನೆ ಕಾರ್ಯಕಾರಿ ಮುಖ್ಯಸ್ಥರಾಗಿ ಉದ್ಧವ್ ಅವರ ಹೆಸರನ್ನ ಸ್ವತಃ Raj Thackeray ಅವರು ಘೋಷಿಸುವವರೆಗೂ ಆ ರೀತಿನೇ ಭಾವಿಸಲಾಗಿತ್ತು. ಕಳೆದ 2 ದಶಕಗಳು ಇಬ್ಬರೂ ಸಹೋದರರ ನಡುವಿನ ಬಹಳ ಕೆಟ್ಟ ಸಮಯ ಆಗಿತ್ತು. ಇನ್ನು ಪರಸ್ಪರ ಸಂಘರ್ಷಗಳು ಕೂಡ ಇದ್ವು. ಎರಡೂ ಪಕ್ಷಗಳ ಕಾರ್ಯಕರ್ತರು ಜಗಳ ಆಡ್ತಾನೆ ಇದ್ರು. ಆದ್ರೆ ಈಗ 20 ವರ್ಷಗಳ ನಂತರ ಇಬ್ಬರು ಒಟ್ಟಿಗೆ ಸೇರುವಂತಹ ಘೋಷಣೆಯನ್ನ ಮಾಡಲಾಗಿದೆ. ಅಧಿಕಾರದ ಆಸೆ ಇಬ್ಬರನ್ನು ದೂರ ಮಾಡ್ತು. ಹಾಗೆ ಯಾರಾದ್ರೂ ಒಬ್ರು ಮಾತ್ರ ಶಿವಸೇನೆಯ ನಾಯಕರಾಗೋದಿಕ್ಕೆ ಸಾಧ್ಯ ಇತ್ತು. ಆದ್ರೆ ಆ ಒಬ್ಬರು ಯಾರು ಅನ್ನೋದನ್ನ ನಿರ್ಧಾರ ಮಾಡುವಂತಹ ಸಮಯ ಬಂದಾಗ ಬಾಳಾ ಠಾಕ್ರೆ ತಮ್ಮ ಪುತ್ರನಿಗೆ ಆದ್ಯತೆಯನ್ನ ಕೊಟ್ರು. ದಶಕಗಳಿಂದ ಜೊತೆಗಿದ್ದಂತಹ ಪಕ್ಷಕ್ಕಾಗಿ ಎಲ್ಲವನ್ನು ಮಾಡಿದಂತಹ ಸಹೋದರನ ಪುತ್ರನನ್ನ ಅವ್ರು ಬದಿಗಿಟ್ರು. ಬಾಳಾ ಠಾಕ್ರೆ ಬಳಿಕ ನಾನೇ ಶಿವಸೇನೆಯ ನಾಯಕ ಅಂತ ಅಂದ್ಕೊಂಡಿದ್ದಂತಹ ರಾಜ್ಗೆ ಅದು ಪಥ್ಯ ಆಗ್ಲಿಲ್ಲ. ಆದ್ರೆ ಪಕ್ಷ ಬಿಟ್ಟು ಹೋದ ಮೇಲೂ ಕೂಡ ರಾಜ್ ಠಾಕ್ರೆಗೆ ಅಲ್ಲಿ ಏನೂ ಸಿಗ್ಲಿಲ್ಲ. ಅವರ ಹೊಸ ಪಕ್ಷ ಯಾವುದೇ ಗಮನಾರ್ಹ ಸಾಧನೆಯನ್ನ ಮಾಡಲಿಲ್ಲ. ಅದೇನೇ ಮಾಡಿದ್ರು ಕೂಡ ಅವ್ರ ವರ್ಚಸ್ಸು ಹಾಗೆ ಮಾತುಗಳು ಸೀಟನ್ನ ತರಲಿಲ್ಲ. ಇತ್ತ Uddhav Thackeray ಪಕ್ಷವನ್ನ ಸಂಪೂರ್ಣ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡ್ರು. ಕ್ರಮೇಣ ಪ್ರಬುದ್ಧ ನಾಯಕನಾಗಿಯೂ ಕೂಡ ಅವ್ರು ಗುರುತಿಸ್ಕೊಂಡ್ರು. ಹಾಗೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಕೂಡ ಆದ್ರು. ಆದ್ರೆ ಕಳೆದ ವಿಧಾನಸಭೆ ಚುನಾವಣೆಯ ಬಳಿಕ ಅವ್ರ ಪಕ್ಷ ಬಹಳ ದುರ್ಬಲವಾಗಿದೆ. ತೀರಾ ಕಡಿಮೆ ಸೀಟ್ಗಳು ಬಂದ್ವು. ಇನ್ನೊಂದು ಕಡೆಯಲ್ಲಿ BJP ಮೈತ್ರಿಕೂಟ ಪ್ರಚಂಡ ಬಹುಮತವನ್ನ ಪಡೆದು ಅಧಿಕಾರಕ್ಕೆ ಬಂತು. ಅದರಲ್ಲಿ BJP ನೇ ಬಹುತೇಕ ಬಹುಮತ ಪಡೆಯುವಷ್ಟು ಸೀಟ್ಗಳನ್ನ ಪಡೀತು. ಚುನಾವಣಾ ಅಕ್ರಮ ನಡೆದಿರುವಂತಹ ವ್ಯಾಪಕ ಆರೋಪಗಳಿವೆ. ಆದ್ರೂ ಕೂಡ ಚುನಾವಣಾ ಆಯೋಗ ಆಗಲಿ ಅಥವಾ ಕೋರ್ಟ್ ಆಗಲಿ ಅದನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳುವಂತಹ ಸಾಧ್ಯತೆ ತೀರಾ ಕಡಿಮೆ ಇದೆ. ಇನ್ನು 5 ವರ್ಷಗಳ ಅಧಿಕಾರ ಇಲ್ಲ. ಜೊತೆಗೆ BJP ದಿನದಿಂದ ದಿನಕ್ಕೆ ಗಟ್ಟಿಯಾಗ್ತಾನೆ ಹೋಗ್ತಿದೆ. ಹಾಗಾಗಿ ಇಬ್ರು ಸೋದರರಿಗೆ ಈಗ ಒಟ್ಟಾಗೋದು ಅನಿವಾರ್ಯವಾಗಿ ಕಂಡಿದೆ. ಇಲ್ಲದೇ ಇದ್ರೆ ಅಸ್ತಿತ್ವದ ಪ್ರಶ್ನೆ ಬರುತ್ತೆ. ಇಬ್ರು ಜೊತೆ ಸೇರಿದ್ರೆ ಒಂದು ಪ್ರಮುಖ ರಾಜಕೀಯ ಶಕ್ತಿ ಆಗಬಹುದು. ಆದ್ರೆ ಇಬ್ರು ಮೊದಲಿನ ಆ ಪ್ರಭಾವ ಮತ್ತೆ ವರ್ಚಸ್ಸು ಕಳ್ಕೊಂಡವ್ರ ಹಾಗೆ ಕಾಣ್ತಾ ಇದ್ದಾರೆ. ಆದ್ರೆ BJP ಯ ಹಣಬಲ, ಅಧಿಕಾರದ ಬಲ, ತಂತ್ರಗಳ ನಡುವೆ ಶಿವಸೇನೆ ಮತ್ತೆ ಮೊದಲಿನ ಹಾಗೆ ಬೆಳೆಯೋದಕ್ಕೆ ಅವಕಾಶ ಸಿಗಬಹುದಾ ಅನ್ನೋದು ಚರ್ಚೆ ವಿಷಯ ಇದು. ಇನ್ನೊಂದ್ ಕಡೆಗೆ ಈ ಇಬ್ರು ಸೇರಿದ್ರೆ Uddhav Thackeray ಇಂಡಿಯಾ ಒಕ್ಕೂಟ ಕೈ ಕೊಡ್ತಾರಾ ಅಂತ ಕಾದ್ ನೋಡ್ಬೇಕಿದೆ. ಹಾಗೆ ಈ ಇಬ್ರು ಸಹೋದರರ ಒಗ್ಗಟ್ಟು ಎಷ್ಟು ಕಾಲ ಉಳಿಯುತ್ತೆ? ಇಬ್ರು ಒಟ್ಟಿಗೆ ಸಂಘಟನೆಯನ್ನ ಕಟ್ಟುತ್ತಾರಾ? 2 ದಶಕಗಳ ಹಿಂದೆ ಅವರು ಬೇರೆಯಾದ ಕಾರಣದ ವಿಷಯವನ್ನ ಮರೆತು ಪರಸ್ಪರ ಒಪ್ಕೊಳ್ಳೋದಕ್ಕೆ ಅವ್ರಿಗೆ ಸಾಧ್ಯ ಆಗತ್ತಾ? ಯಾಕಂದ್ರೆ ಇವತ್ತು ಇಬ್ರು ಕೂಡ ತಮ್ಮ ಭಿನ್ನಾಭಿಪ್ರಾಯಗಳನ್ನ ಚಿಕ್ಕವು ಅಂತ ಹೇಳ್ತಾ ಇದ್ದಾರೆ. ಬಹಳ ಸಮಯದಿಂದ ಪರಿಸ್ಥಿತಿ ಹಾಗಿರ್ಲಿಲ್ಲ. ಅಧಿಕಾರ ಅನ್ನೋದು ಎಂಥೆಂಥವ್ರನ್ನು ಕೂಡ ದಾರಿ ತಪ್ಪಿಸುತ್ತೆ. ಅದಕ್ಕಾಗಿ ಏನ್ ಮಾಡೋದಿಕ್ಕೂ ಕೂಡ ರೆಡಿ ಇರ್ತಾರೆ. ಆದ್ರೆ ಇದು ಮಹಾರಾಷ್ಟ್ರ ರಾಜಕೀಯ, ಇಲ್ಲಿ ಯಾವುದು ಅಂತಿಮ ಅಲ್ಲ. ಮತ್ತೆ ಇಲ್ಲಿ ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬಹುದು. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.